ನಮಸ್ಕಾರ ಸ್ನೇಹಿತರೆ, ನಮ್ಮ PraDarshana YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನಿವತ್ತು ನಿಮ್ಮ ಜೊತೆ ಮಾತನಾಡ್ತಿರುವಂಥ ವಿಚಾರ ನವರಾತ್ರಿಯ 9 ದಿನದ ವಿಶೇಷತೆ ಹಾಗೂ ಅದರ 9 ಬಣ್ಣದ ವಿಶೇಷತೆ. ನವರಾತ್ರಿಯ 9 ದಿನಗಳಲ್ಲಿ ಪ್ರತಿಯೊಂದು ಬಣ್ಣವು ಶಕ್ತಿಶಾಲಿ ದೇವತೆ ಮತ್ತು ಅದರ ಒಂದು ವಿಶೇಷತೆಯನ್ನು ಪ್ರತಿನಿಧಿಸುತ್ತದೆ. ನವರಾತ್ರಿಯ 9 ದಿನದಲ್ಲಿಯೂ ದೇವಿಯ 9 ರೂಪವನ್ನು ಆರಾಧನೆ ಮಾಡಲಾಗ್ತದೆ. ದುಷ್ಟರನ್ನ ಶಿಕ್ಷಿಸಿ ಶಿಷ್ಟರನ್ನ ರಕ್ಷಿಸುವ ಈ ನವರಾತ್ರಿ ಹಬ್ಬದ ಆಚರಣೆಯ ಸಂಕೇತವಾಗಿದೆ. ಹಾಗಾದರೆ ಬನ್ನಿ ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಿಮಗೆ 9 ದಿನದ ವಿಶೇಷತೆ ಹಾಗೂ ಅದರ ಬಣ್ಣಗಳ ವಿಶೇಷತೆಯನ್ನು ತಿಳಿಸ್ಕೊಡ್ತೀನಿ. ನವರಾತ್ರಿಯ ಮೊದಲನೆಯ ದಿನ ಶೈಲಪುತ್ರಿ ದೇವಿಯನ್ನ ಪೂಜಿಸಲಾಗುತ್ತದೆ. ಈ ದಿನದ ಬಣ್ಣ ಹಳದಿ. ಇದು ಶುಭ ಮತ್ತು ಸೌಭಾಗ್ಯವನ್ನ ಸಂಕೇತಿಸುತ್ತದೆ. ನವರಾತ್ರಿಯ ಎರಡನೆಯ ದಿನವನ್ನ ಬ್ರಹ್ಮಚಾರಿಣಿ ದೇವಿಯನ್ನ ಪೂಜಿಸಲಾಗುತ್ತದೆ. ಈ ದಿನದ ಬಣ್ಣ ಹಸಿರು. ಈ ದಿನ ಶಾಂತಿ ಮತ್ತು ಸಮೃದ್ಧಿ ಬೆಳವಣಿಗೆಯನ್ನ ಸೂಚಿಸುತ್ತದೆ. ನವರಾತ್ರಿಯ ಮೂರನೆಯ ದಿನ ಚಂದ್ರಘಂಟ ದೇವಿಯನ್ನ ಪೂಜಿಸಲಾಗುತ್ತದೆ. ಈ ದಿನದ ಬಣ್ಣ ಬೂದು ಬಣ್ಣ. ಈ ಬೂದು ಬಣ್ಣವು ದುಷ್ಟಶಕ್ತಿಗಳನ್ನ ನಾಶ ಮಾಡುವ ದೇವಿಯ ಶಕ್ತಿಯನ್ನ ಸೂಚಿಸುತ್ತದೆ. ನವರಾತ್ರಿಯ ನಾಲ್ಕನೆಯ ದಿನ ಕೂಷ್ಮಾಂಡ ದೇವಿಯನ್ನ ಪೂಜೆ ಮಾಡ್ತಾರೆ. ಈ ದಿನದ ಬಣ್ಣ ಕೇಸರಿ. ಈ ಬಣ್ಣವು ಶಕ್ತಿ, ಧೈರ್ಯ ಮತ್ತು ಹೊಸ ಆರಂಭವನ್ನ ಪ್ರತಿನಿಧಿಸುತ್ತದೆ. ನವರಾತ್ರಿಯ ಐದನೇ ದಿನ ಸ್ಕಂದ ಮಾತೆಯನ್ನ ಪೂಜೆ ಮಾಡ್ತಾರೆ. ಈ ದಿನದ ಬಣ್ಣ ಬಿಳಿ. ಈ ಬಣ್ಣ ಶುದ್ಧತೆ, ಶಾಂತಿ ಮತ್ತು ಭಕ್ತಿಯನ್ನ ಸೂಚಿಸುತ್ತದೆ. ನವರಾತ್ರಿಯ ಆರನೆಯ ದಿನದಂದು ಕಾತ್ಯಾಯಿನಿ ದೇವಿಯನ್ನ ಪೂಜಿಸುತ್ತಾರೆ. ಈ ದಿನದ ಬಣ್ಣ ಕೆಂಪು. ಇದು ಶಕ್ತಿಯ ಸಂಕೇತವಾಗಿದೆ. ಈ ಬಣ್ಣ ಧೈರ್ಯ ಮತ್ತು ಉತ್ಸಾಹವನ್ನ ಪ್ರತಿನಿಧಿಸುತ್ತದೆ. ನವರಾತ್ರಿಯ ಏಳನೆಯ ದಿನ ಕಾಳರಾತ್ರಿ ದೇವಿಯನ್ನ ಪೂಜಿಸುತ್ತಾರೆ. ಈ ದಿನದ ಬಣ್ಣ ನೀಲಿ. ಈ ದೇವಿಯ ಅಗಾಧ ಶಕ್ತಿಯನ್ನ ಗಾಢ ನೀಲಿ ಬಣ್ಣಕ್ಕೆ ಹೋಲಿಸಲಾಗಿದೆ. ನವರಾತ್ರಿಯ ಎಂಟನೆಯ ದಿನ ಮಹಾಗೌರಿ ದೇವಿಯನ್ನ ಪೂಜಿಸುತ್ತಾರೆ. ಈ ದಿನದ ಬಣ್ಣ ಗುಲಾಬಿ. ಇದು ಭರವಸೆ, ಸ್ವಯಂ ಪರಿಷ್ಕರಣೆ ಮತ್ತು ಸಾಮಾಜಿಕ ಉನ್ನತಿಯನ್ನ ಪ್ರತಿನಿಧಿಸುತ್ತದೆ.
ನವರಾತ್ರಿಯ ಕೊನೆಯ ದಿನ ಅಂದರೆ ನವರಾತ್ರಿಯ 9ನೆಯ ದಿನ ಸಿದ್ಧಿದಾತ್ರಿ ದೇವಿಯನ್ನ ಪೂಜಿಸುತ್ತಾರೆ. ಈ ದಿನದ ಬಣ್ಣ ನೇರಳೆ. ಇದು ಆಕಾಂಕ್ಷೆ ಮತ್ತು ಶಕ್ತಿಯನ್ನ ಪ್ರತಿನಿಧಿಸುತ್ತದೆ. ಈ ಮಾಹಿತಿ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ.